Hello my dear viewers, ನೀವು ನೋಡ್ತಾ ಇದ್ದೀರಾ Filmibeat Kannada YouTube channel. ನಾನು ರಶ್ಮಿ. ನಿಮ್ಗೆಲ್ಲದೆ ಒಂದು ಶಾಕಿಂಗ್ ನ್ಯೂಸ್, ಅದರಲ್ಲೂ ಕಿಚ್ಚ Sudeep ಫ್ಯಾನ್ಸ್ಗಂತೂ ಇದು ನಿಜಕ್ಕೂ ಗಾಬರಿ ಹುಟ್ಟಿಸುವಂತ ವಿಷಯ. ಏನಪ್ಪಾ ಅಂದ್ರೆ ಇದೀಗ Sudeep ಮೇಲೆ ಪೊಲೀಸ್ Complaint. ಹೌದು, ಕಿಚ್ಚ Sudeep ಮೇಲೆ ಪೊಲೀಸ್ Complaint ಲಾಡ್ಜ್ ಆಗಿದೆ. ಯಾಕೆ ಡೀಟೇಲ್ ಹೇಳ್ತೀನಿ ಕೇಳಿ. ಕಿಚ್ಚ Sudeep ವಾರಸ್ಥಾರ ಧಾರಾವಾಹಿ ಮುಖಾಂತರ ಕಿರುತೆರೆ ನಿರ್ಮಾಪಕರಾಗಿರೋದು ಎಲ್ರಿಗೂ ಗೊತ್ತೇ ಇದೆ. ಈಗ ಇದೇ ಧಾರಾವಾಹಿ ತಂಡದಿಂದ Sudeep ಗೆ ಕೆಟ್ಟ ಹೆಸರು ಬರೋ ಹಾಗಾಗಿದೆ. Sudeep ವಾರಸ್ದಾರ ಧಾರಾವಾಹಿಗಾಗಿ Chickmagalur ಇನ ತೋಟದ ಮನೆಯನ್ನ 3 ತಿಂಗಳಿಗೆ ಬಾಡಿಗೆಗೆ ಪಡೆದಿದ್ರು. ದಿನಕ್ಕೆ 6,000 ರೂಪಾಯಿಗಳು ಕೊಡೋದಾಗಿ ಬಾಡಿಗೆ ಕೂಡ ನಿಗದಿಯಾಗಿತ್ತು. ಆದ್ರೆ ಇದುವರೆಗೂ ಬಾಕಿ ಹಣ 1.50 ಲಕ್ಷವನ್ನ ಧಾರಾವಾಹಿ ತಂಡ ಕೊಟ್ಟಿಲ್ಲ ಅಂತ ಮನೆ ಮಾಲೀಕ ದೀಪಕ್ ಮಯೂರ್ ದೂರು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಶೂಟಿಂಗ್ ಸಮಯದಲ್ಲಿ ತೋಟವನ್ನೆಲ್ಲ ಧಾರಾವಾಹಿ ತಂಡ ಹಾಳು ಮಾಡಿದೆ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. Chickmagalur ಇನ ಪೊಲೀಸ್ ವರಿಷ್ಠಾಧಿಕಾರಿಗೆ Sudeep ಹಾಗೂ ಸಹ ನಿರ್ಮಾಪಕ ಮಹೇಶ್ ವಿರುದ್ಧ ದೂರಂತೂ ಕೊಟ್ಟಿದ್ದಾರೆ. ಸೊ ನೋಡೋಣ ಕಿಚ್ಚ Sudeep ಇದಕ್ಕೆ ಯಾವ ತರ ಪ್ರತಿಕ್ರಿಯೆ ಕೊಡ್ತಾರೆ ಅಂತ, ಅಂಡ್ ಈ Complaint ಬಗ್ಗೆ ಅವ್ರೇನ್ ಹೇಳ್ತಾರೆ ವೇಟ್ ಮಾಡಿ ನೋಡ್ಬೇಕು. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್. Sandalwood ಸುದ್ದಿಗಳಿಗೆ ಹಾಗೂ ನನ್ನ ಫಿಲ್ಮ್ಸ್ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕಂದರೆ ಫಿಲ್ಮಿ ಬೀಟ್ನ ನೋಡ್ತಾ ಇರಿ ಹಾಗೂ ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. Thank you.